ಹಾಯ್ ಎಲ್ಲರಿಗೂ, ಉಮಾಗುರು ವಿಲೇಜ್ ಬ್ಲಾಗ್ಗೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ನಾನು ಮಧ್ಯಾಹ್ನ ಮೇಲೆ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮನೆ ಕೆಲಸ ಆಗೋಯ್ತು ಎಲ್ಲನೂ, ಯಾಕಂದರೆ ನಾಡ್ದು ಶಿವರಾತ್ರಿ ಅಲ್ವಾ, ಹಾಗಾಗಿ ಎಲ್ಲ ಕೆಲಸಗಳನ್ನು ನಾನು ಒಂದೇ ದಿನ ಮಾಡ್ಕೊಳಲ್ಲ, ನನಗೆ ನನ್ನ ಕೈಲಿ ಆಗೋದು ಇಲ್ಲ, ಪಾಪು ಬೇರೆ ಇದ್ದಾನೆ, ತೀಟೆ ಮಾಡ್ತಾ ಇರ್ತಾನೆ ಅಂತ. ಹಾಗಾಗಿ ಮೊಬೈಲ್ ಟಿ ವಿ ಸೌಂಡ್ ಕಮ್ಮಿ ಮಾಡ್ತಾಯಿದ್ದೀನಿ. ಹಾಗಾಗಿ ನಾನು ಡೈಲಿ ಒಂದೊಂದು ಮಾಡ್ಕೊತಾ ಇರ್ತೀನಿ. ಹಾಗಾಗಿ ಎಲ್ಲ ಕೆಲಸ ಮನೆಯೆಲ್ಲ ತುಂಬ ನೀಟಾಗಿರುತ್ತೆ. ಇವಾಗ ಪಾಪು ಮಲಗಿದ್ದಾನೆ ರೂಮಲ್ಲಿ, ಮಲಗಿಸಿ ಅವನಿಗೂ ಸ್ನಾನ ಮಾಡಿ ಮಲಗಿಸಿದ್ದೆ. ನೋಡಿ ಎಲ್ಲ ಆಟ ಆಡಿ ಕಿತ್ತಾಕಿ ಎಲ್ಲ ಹೋಗಿ ಒಂದು ಮೂಲೆಯಲ್ಲಿ ಮಲ್ಕೊಂಡಿದ್ದಾನೆ. ಎದ್ದಿದ್ದ ಎದ್ದಿದ್ದ ಮತ್ತೆ ಮಲಗಿದ್ದಾನೆ ಇವಾಗ. ಈಗ ಸ್ವಲ್ಪ ಮುಟ್ಟಿದ್ರು ಸಾಕು, ಅವನು ಎದ್ದು ಬಿಡ್ತಾನೆ. ಇವತ್ತು ನಾನು nuggeKaisambar ಮಾಡ್ಕೊತ ಮಾಡ್ತಾಯಿದ್ದೀನಿ, ಬೇಳೆ ಹಾಕ್ಬಿಟ್ಟು ಸಿಂಪಲ್ಲಾಗಿ. ಅದನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತೀನಿ. ದಯವಿಟ್ಟು ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನನ್ನ ವಿಡಿಯೋ ಬರ್ತಾ ಇರುತ್ತಲ್ವ, ಅಲ್ಲಿ ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನನ್ನೆಲ್ಲ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ದಯವಿಟ್ಟು ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ಈಗ ನಾನಿವತ್ತು ಬೇಳೆ ಮತ್ತು ನುಗ್ಗೆಕಾಯಿ ಹಾಕ್ಬಿಟ್ಟು ಸಾಂಬಾರು ಮಾಡ್ತಾಯಿದ್ದೀನಿ, ಅದು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಏನು ರುಬ್ಬಾಕಲ್ಲ ನಾನು, ಎಲ್ಲ ಅದೇ ತ ಹಾಗೆ ಮಾಡ್ತೀನಿ. ನಾನು ಹೇಗೆ ಮಾಡ್ತೀನಿ ಅಂತ ತೋರಿಸ್ಕೊಡ್ತೀನಿ. ಪ್ಲೀಸ್ ಯಾರಾದರೂ ಈ ಚಾನಲ್ನ ನೋಡ್ತಿದ್ರೆ ನಿಮ್ಗೇನಾದರೂ ಏನಾದರೂ ಇದೇ ಥರ ಮಾಡ್ತಾಯಿದ್ರೆ, ಇಲ್ಲಾದರೂ ನೀವು ಯಾವ ಥರ ಮಾಡ್ತೀರಾ ಅನ್ನೋ ಥರ ಇದ್ದರೆ ಕಮೆಂಟ್ ಮಾಡಿ ಹೇಳಿ, ನನಗೆ ಕೂಡ ಖುಷಿ ಆಗುತ್ತೆ. ಬನ್ನಿ ನಾನು ಯಾವ ಥರ ಮಾಡ್ತೀನಿ ಅಂತ ನಿಮ್ಮ ಜೊತೆ ಹಂಚ್ಕೊಳ್ತೀನಿ. ಫ್ರೆಂಡ್ಸ್ ನೋಡ್ಬೋದು, ನಾನು ಬೇಳೆ ತೊಳ್ಕೊತಾ ಇದ್ದೀನಿ. ನೀಟಾಗಿ ತೊಳ್ಕೊಂಡು, ಯಾಕಂದರೆ ಧೂಳು ಮಣ್ಣು, ಮಣ್ಣಿಲ್ಲ ಅಂದ್ರೂ ಧೂಳು ಇದ್ದೇ ಇರುತ್ತೆ. ನೋಡಿ ಕಲರೂ ಅಷ್ಟೇ, ನಾವು ಹೊರಗಡೆ ಅವಾಗವಾಗ ಹುಳ ಆಗಬಾರ್ದು ಅಂತ ಬಿಸಿಲಿಗೆ ಹಾಕ್ತಿರ್ತೀವಿ. ಹಾಗಾಗಿ ಊರಿಂದ ತರೋದ್ರಿಂದ ಚೆನ್ನಾಗಿ ತೊಳ್ಕೊಬೇಕು. ಯಾರಾದ್ರೂ ಅಷ್ಟೇ, ಅಂಗಡಿಯಿಂದ ತರೋರು ಅಷ್ಟೇ, ಚೆನ್ನಾಗಿ ತೊಳೀರಿ ಬೇಳೆನ. ತೊಳ್ಕೊಂಬರ್ತೀನಿ ಈಗ. ಇದು ನೋಡಿ ಸಾಂಬಾರಿಗೆ ನಾನು ಆಲೂಗಡ್ಡೆ, ಈರುಳ್ಳಿ, ಟಮಾಟ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಹುಣಸೆ ಹಣ್ಣು. ಇಲ್ಲಿ ನೋಡಿ ನುಗ್ಗೆಕಾಯಿ ಇಟ್ಕೊಂಡಿದ್ದೀನಿ. ನುಗ್ಗೆಕಾಯಿ ಬೇಳೆ ಹಾಕ್ತೀನಿ, ಅದು ಅದ್ರ ಜೊತೆ ಆಲೂಗಡ್ಡೆ ಹಾಕಿದ್ರೆ ಪಾಪು ತಿನ್ನೋಕೆ ಚೆನ್ನಾಗಿರುತ್ತೆ, ಅವ್ನು ಇಲ್ಲಾಂದರೆ ತಿನ್ನಲ್ಲ ಏನೂ ಅಂತ ಅದನ್ನು ಹಾಕಿದ್ದೀನಿ ಒಂದು. ನೀವು ಬೇಡ ಆದವರು ಆಲೂಗಡ್ಡೆ ತೆಗೆದುಬಿಟ್ಟು ಬರೀ ನುಗ್ಗೆಕಾಯಿ ಮಾತ್ರ ಹಾಕ್ಕೊಳ್ಳಿ. ನೆಕ್ಸ್ಟ್ ನಾನು ಬೇಳೆ ತೊಳ್ಕೊಂಡು ನೆಕ್ಸ್ಟ್ ಹಾಕೋ ತೋರಿಸ್ತೀನಿ. ನಾನು ಒಲೆ ಅಂಟಿಸ್ಕೊತಾ ಇದ್ದೀನಿ. ಹಂಗೆ ಇನ್ನೇನು ಕುಕ್ಕರ್ ಮುಚ್ಚೋದೆ ಅಲ್ವಾ. ನೋಡಿ ಸ್ನೇಹಿತರೆ, ನಾನು ಬೆಳ್ಳುಳ್ಳಿ, ಟಮಾಟ, ಈರುಳ್ಳಿ, ಈ ಆಲೂಗಡ್ಡೆ, ಕೊತ್ತಂಬರಿ ಸೊಪ್ಪು ಎಲ್ಲ ಒಂದಕ್ಕೆ ಹಾಕಿ ಕೂಗಿಸ್ಕೊತೀನಿ. ಹಾಗೆ ನುಗ್ಗೆಕಾಯಿ ಸೂಪರಾಗಿರುತ್ತೆ, ಸಿಂಪಲ್ ಸಾಂಬಾರು. ನಾನು ಸಾಂಬಾರು ಪೌಡ್ರ್ ಹಾಕೊತೀನಿ. ನಂಗೆ ಸಾಂಬಾರು ಪೌಡ್ರು ಬೇಡ ಅಂದವರು ಖಾರದ ಪೌಡ್ರ್ ಹಾಕೊಳ್ರಿ.
ಮುದ್ದೆಗೂ ಅನ್ನಕ್ಕೂ ಎಲ್ಲದಕ್ಕೂ ತುಂಬ ಚೆನ್ನಾಗಿರುತ್ತೆ. ನಾನು ನೈಟಿಗೆ ಈ ಸಾಂಬಾರಿಗೆ ಮುದ್ದೆ ಮಾಡ್ತೀನಿ, ಸ್ವಲ್ಪ ಅನ್ನ ಮಾಡ್ತೀನಿ ಪಾಪು ತಿನ್ನೋದಕ್ಕೋಸ್ಕರ. ಸ್ವಲ್ಪ ಅರಿಶಿನ, ಇದು ಸಾಂಬಾರು ಪೌಡ್ರು ನೋಡಿ. ಇದನ್ನು ಕೂಗಿಸ್ಕೊತೀನಿ ಎರಡು ವಿಸಿಲು. ಸಾರಿ ನೋಡಿ, ಯಾವುದೋ ಒಂದು ನೆನಪಲ್ಲಿ ಯಾವುದೋ ಒಂದು ಮರ್ತೋಗೋದಂಗೆ ಹುಣಸೆ ಹಣ್ಣದೇ ಮರ್ತೋಗಿದ್ದೀನಿ ನೋಡಿ. ಇವಾಗ ಹುಣಸೆ ಹುಳಿ ಬಿಟ್ಕೊತಾ ಇದ್ದೀನಿ. ಹುಣಸೆ ಹುಳಿ ಬಿಟ್ಕೊಂಡು ಆಮೇಲೆ ಕುಕ್ಕರ್ ಮುಚ್ಚಳ ಹಾಕೊತೀನಿ. ಈಗ ಒಂದು ಸರಿ ಎಲ್ಲ ತಿರುಗಿಬಿಟ್ಟು ನಾನು ಕುಕ್ಕರ್ ಮುಚ್ಚಳ ಮುಚ್ಕೊತೀನಿ. ಮುಚ್ಕೊಂಡು ಎರಡು ವಿಸಿಲ್ ಕೂಗಿಸ್ಕೊತಾ ಇದ್ದೀನಿ. ಯಾರಾದರೂ ರುಬ್ಬಾಕೋರು ಇದೇ ಟೈಮಲ್ಲಿ ತೆಂಗಿನಕಾಯಿ ಸ್ವಲ್ಪ ಇದೆಲ್ಲ ಏನು ಬೆಳ್ಳುಳ್ಳಿ, ಈರುಳ್ಳಿ, ತೆಂಗಿನಕಾಯಿ, ಖಾರದ ಪುಡಿ ರುಬ್ಬು ಇದಕ್ಕೆ ಹಾಕೋಬೋದು, ತುಂಬ ಚೆನ್ನಾಗಿರುತ್ತೆ. ನಾನು ಅದು ಆ ಥರ ಬೇಡ, ನನಗೆ ಈ ಥರ ಬೇಕು ಅಂತ ಈ ಥರ ಮಾಡ್ತಾಯಿದ್ದೀನಿ ಸಿಂಪಲ್ಲಾಗಿ. ಇದೆರಡು ವಿಸಿಲ್ ಕೂಗಲಿ ಸ್ನೇಹಿತರೆ. ಸ್ನೇಹಿತರೆ, ಇವಾಗ ಸಾಂಬಾರಿಗೆ ಇಕ್ಕಿದ್ದೀನಿ. ಅದ್ರ ಜೊತೆನೇ ಮನೆ ಕೆಲಸ ಕೂಡ, ಪಾತ್ರೆ ಎಲ್ಲ ತೊಳೆದಿಕ್ಕಿದ್ದೆ, ಇನ್ನೂ ಒರೆಸಿರ್ಲಿಲ್ಲ, ಇದು ಕೂಡ ಒರೆಸ್ಕೋಬೇಕು ಈಗ. ಯಾಕಂದರೆ ನನಗೆ ಪಾಪು ಮಲಗಿದಾಗೇನೆ ಎಲ್ಲ ಮಾಡ್ಕೊಂಡ್ಬಿಡ್ಬೇಕು, ಇಲ್ಲಾಂದರೆ ಮಾಡೋಕ್ಕಾಗಲ್ಲ. ನಾನು ಅಡುಗೆ ಇದು ವಿಲೇಜ್ ನಂದು ವ್ಲಾಗ್ಸ್ ಆಗಿರೋದ್ರಿಂದ ನಾನು ಅಡುಗೆ ಮಾತ್ರ, ಕುಕ್ಕಿಂಗ್ ಮಾತ್ರ ಇಲ್ಲ, ಪ್ರತಿಯೊಂದು ಇದನ್ನೇ ತೋರ್ಸೋಕ್ಕಾಗಲ್ಲ. ಇದ್ರ ಜೊತೆ ನನ್ನ ದಿನಚರಿ, ನನ್ನ ಬಗ್ಗೆ ಕೂಡ ನಾನು ತೋರಿಸ್ಬೇಕು. ಇವತ್ತು ಪಾತ್ರೆ ಎಲ್ಲ ತೊಳೆದು ಬೆ ಪ್ರತಿಯೊಂದು ಕೆಲಸನೂ ಮುಗಿಸಿದ್ದೆ, ಆದರೆ ಒಂದು ಮಾತ್ರ ಮುಗಿಸಿರ್ಲಿಲ್ಲ. ಇದನ್ನೆಲ್ಲ ತೊಳೆದಿಕ್ಬೇಕಾಗಿತ್ತು. ಇದನ್ನು ತೊಳೆದು ಮೊದಲು ತೊಳೆದಿಕ್ಕಿದ್ದೆ, ಸಾರಿ. ಇದನ್ನು ಜೋಡಿಸ್ಬೇಕು ನೀಟಾಗಿ, ಯಾಕಂದರೆ ನಮ್ಮ ಗೋಕುಲ ಆಮೇಲೆ ಚಿತ್ರಾನ್ನ ಮಾಡಿಬಿಡ್ತಾನೆ. ಈ ಪಾತ್ರೆ ಎಲ್ಲ ಇಲ್ಲಿರಲ್ಲ, ಅಡುಗೆ ಮನೆಯಲ್ಲಿ ರೂಮಲ್ಲಿ ಇರುತ್ತೆ, ಹಂಗೆ ಮಾಡಿರ್ತಾನೆ. ಇದು ನನ್ನ ನಮ್ಮದು ಅಡುಗೆ ಮನೆ ತುಂಬ ಚಿಕ್ಕದು. ಸ್ವಂತ ಆದರೆ ಏನು ಅನ್ಕೋಬೋದು, ನಮ್ಗೆ ಇಷ್ಟ ಮನೆ ಕಟ್ಕೋಬೋದು. ಬಾಡಿಗೆ ಮನೆಗಳೆಲ್ಲ ಎಷ್ಟಿರುತ್ತೆ ಅಷ್ಟರಲ್ಲಿ ಅಡ್ಜಸ್ಟ್ ಮಾಡ್ಕೋಬೇಕು.
ಪಾಪು ಇವತ್ತಿನ್ನೂ ಮಲಗಿದ್ದಾನೆ. ಎದ್ದಿದ್ದು ಎದ್ದು ಮತ್ತೆ ಆ ಕಡೆ ಈ ಕಡೆ ನೋಡ್ದ, ನಾನೇನು ಮಾತಾಡಲಿಲ್ಲ. ನೋಡೋಣ ಮಲಗ್ತಾನೇನೋ ಅಂತ ಹಂಗೆ ಮಲ್ಕೊಂಡ್ಬಿಟ್ಟ. ಇದು ನಮ್ಮ ಪುಟಾಣಿಗೆ ಮೊನ್ನೆ ತೊಗೊಂಬಂದಿದ್ದ ಗ್ಲಾಸು, ಒಂದು ಎಲ್ಲ ಅಲ್ಲಿ ಇಲ್ಲಿ ಎಸ್ಬಿಟ್ಟು ಹೋಗ್ಬಿಟ್ಟಿತ್ತು. ಇದು ಮತ್ತೆ ಅವನಿನ್ನೂ ಚಿಕ್ಕವನಲ್ಲ, ನಮಗೂ ಕೂಡ ಆಸೆ ಇದ್ರಾಗೆಲ್ಲ ಕುಡೀಲಿ ಅಂತ ಮತ್ತೆ ತೊಗೊಂಬಂದೆ. ತುಂಬ ಚೆನ್ನಾಗಿದೆ, ನನಗಿಷ್ಟ ಆಯಿತು. ಆದಷ್ಟು ನಾನು ನೈಟ್ ಮಾಡ್ಕೊಳ್ಳೋಕ್ಕೆ ಕೆಲಸ ಎಲ್ಲ ನೈಟ್ ಮಾಡೋಕ್ಕೆ ನಾನು ಇಷ್ಟ ಬೀಳ್ತೀನಿ. ಯಾಕಂದರೆ ಹಗ್ಲೊತ್ತಲ್ಲಿ ಸ್ವಲ್ಪ ಕಮ್ಮಿ ಕೆಲಸ ಇರುತ್ತೆ, ಪಾಪನ್ನು ಕೂಡ ನೋಡ್ಕೋಬೋದು. ಇಲ್ಲ ಅಂದರೆ ನನ್ನ ಮನೆ ಕೆಲಸನೇ ಅಂದರೆ ಪಾಪನ್ನ ಯಾರು ನೋಡ್ಕೊತಾರೆ? ಮತ್ತು ಅವ್ರು ನೋಡ್ಕೊಳಕ್ಕೆ ಅವ್ರ ಅಜ್ಜಿ ಕೂಡ ಕೆಲ್ಸಕ್ಕೆ ಹೋಗ್ತಾರೆ. ಅವರು ಅಮ್ಮಮ್ಮ ಊರಲ್ಲಿರೋದು, ಅಮ್ಮಮ್ಮ ತಾತ. ನಾವು ನಾವು ಇವಾಗ ಬೆಂಗಳೂರಲ್ಲಿರೋದು. ಬೆಂಗಳೂರು ಅಂದರೆ ಸಿಟಿಲಲ್ಲ, ತುಂಬ ಹಳ್ಳೀಲಿ. ಹಾಗಾಗಿ ಅವನ್ನ ನೋಡ್ಕೊಳ್ಳೋಕ್ಕೆ ನಾನೇ ಅಲ್ವಾ ನೋಡ್ಕೋಬೇಕು. ನಮಗೆ ತುಂಬ ದಿನ ಆದಮೇಲೆ ಅವನು ಹುಟ್ಟಿದ್ದು. ಸ್ವಲ್ಪ ಅದಕ್ಕೆ ಅವನಿಗೆ ನಾನು ಆದಷ್ಟು ಬೇಜಾರು ಮಾಡೋಕ್ಕೆ ಇದು ಮಾಡಲ್ಲ, ಖುಷಿಯಿಂದನೇ ಇರ್ತೀನಿ ಅವನ ಜೊತೆ. ನಾನು ಅವನಿಗೆ ಫಸ್ಟ್ ಅವನು ತಿನ್ನಿಸಿ ಎಲ್ಲ ಮಾಡಿ ಅವನ ಜೊತೆ ಆಟ ಆಡಿ ಅದಾದಮೇಲೆ ನನಗೆ ಬೇರೆ ಕೆಲಸ. ಮದುವೆ ಆಗಿ ಆ್ಯಕ್ಚುಲಿ ಮಗು ಆಗಿದ್ದರೆ ಇಷ್ಟು ನನಗೆ ಬೆಲೆ ಗೊತ್ತಾಗ್ತಿತ್ತೋ ಇಲ್ವೋ ಮಕ್ಳ ಬಗ್ಗೆ ಗೊತ್ತಿಲ್ಲ. ನನಗೆ ಮದುವೆ ಆಗಿ ತುಂಬ ಒಂದು ಎರಡು ಮೂರು ನಾಲ್ಕು ವರ್ಷ ಪಾಪು ಇರಲಿಲ್ಲ. ಅದಾದಮೇಲೆ ನನಗೆ ಪಾಪು ಆಗಿದ್ದು. ಹಾಗಾಗಿ ನನಗೆ ಮಕ್ಕಳ ಮೇಲೆ ಅಷ್ಟು ಆಸೆ. ಏನಾದರೂ ನಿಮಗೆ ನನ್ನ ಜೊತೆ ಹಂಚ್ಕೋಬೇಕು, ಇಲ್ಲ ಯಾವ್ದಾದ್ರು ಕಂಟೆಂಟ್ ಮಾಡಿ ಅಂತ ಹೇಳಂಗಿದ್ರೆ ನನಗೆ ನೀವು ಕಮೆಂಟ್ ಬಾಕ್ಸಲ್ಲಿ ಹೇಳ್ಬೋದು. ನನಗೂ ಅವಾಗ ಖುಷಿ ಆಗುತ್ತೆ ಮಾಡೋದಕ್ಕೆ.
ನೋಡಿ, ಸಾಂಬಾರಿಗೆ ಇಟ್ಕೊಂಡು ಇಷ್ಟೆಲ್ಲ ಕೆಲಸ ಮುಗಿದು ಬಿಡುತ್ತೆ. ಇದು ಇದು ಒಂದೇ ಅಂತಲ್ಲ, ಪ್ರತಿಯೊಂದು ಕೆಲಸನೂ ಅಡುಗೆಗೆ ಒಂದು ಇಟ್ಕೊಂಡ್ರೆ ಆರಾಮಾಗಿ ಬೇರೆ ಕೆಲಸ ಮಾಡ್ಕೋಬೋದು. ನಾವು ಅಡುಗೆ ಅಡುಗೆ ಮುಂದೆ ಒಂದೇ ನಿಂತ್ಕೊಂಡು ಒಂದೇ ಮಾಡೋಕ್ಕಿಂತ ಇದ್ರ ಜೊತೆ ನಾವು ಬೇರೆ ಕೆಲಸ ಮಾಡಿಕೊಂಡ್ರೆ ನಮ್ಮ ಕೆಲಸ ಅರ್ಧ ಕೆಲಸ ಮುಗ್ದೋಗ್ಬಿಡುತ್ತೆ. ಬೆಳಗ್ಗೆ ಒಂದು ಸರಿ ತೊಳೆದ್ಬಿಟ್ಟು ಒಂದು ಸರಿ ನೀಟಾಗಿ ಜೋಡಿಸಿದ್ದು, ಆಮೇಲೆ ತಿಂಡಿ ಎಲ್ಲ ತಿಂದೋದ್ರಲ್ಲ ಮನೆಯವರು, ಹಾಗಾಗಿ ತಿಂದು ಹೋದ್ಮೇಲೆ ಮತ್ತೆ ಇದು ಪಾತ್ರೆ ಇಟ್ಟು ಬಿದ್ದಿದ್ದು. ಇರೋದು ಒಂದು ಮೂರು ಜನ ನಾಲ್ಕು ಜನ ಆದರೆ ಮಾಡೋ ಕೆಲಸ, ಹತ್ತು ಜನ ಇದ್ದರೂ ಅದೇ ಕೆಲಸ ಮಾಡಬೇಕು, ಮೂರು ಜನ ನಾಲ್ಕು ಜನ ಇದ್ರೂ ಅದೇ ಕೆಲಸ ಮಾಡಬೇಕು. ನಾಳೆ ಬಿಟ್ಟು ನಾಳೆದು ನಾನು ಊರಿಗೆ ಹೋಗ್ತಾಯಿದ್ದೀನಿ, ನನ್ನ ಹಳ್ಳಿ ಊರು, ನನ್ನ ಅತ್ತೆ ಮನೆಗೆ. ಅಲ್ಲಿ ವ್ಲಾಗ್ ನಾನು ಹಾಕ್ತೀನಿ ನೋಡಿ, ಅವ್ರ ಜೊತೆ ನಾನು ಹೇಗಿರ್ತೀನಿ ಅಂತ. ಅವ್ರ ಜೊತೆ ನಾನು ಯಾವತ್ತೂ ಅತ್ತೆ ಥರ ಅವರಿಲ್ಲ, ಅಮ್ಮನ ಸೊಸೆ ಥರ ನಾನಿಲ್ಲ, ಅಷ್ಟು ಚೆನ್ನಾಗಿರ್ತೀವಿ ನಾವಿಬ್ಬರು. ಅವರು ಅಮ್ಮನಿಗಿಂತ ಹೆಚ್ಚಾಗಿ ನೋಡ್ಕೊತಾರೆ. ಅಮ್ಮ ಈ ಅಮ್ಮ ಹೇಗೆ ನೋಡ್ಕೊತಾರೆ ಅವರು ಕೂಡ ಹಂಗೆ ನೋಡ್ತಾರೆ. ಹಾಕ್ತೀನಿ ನಮ್ಮ ಮಾವನ ಬಗ್ಗೆ ನಾನು ನಿಮಗೆ ಪರಿಚಯ ಮಾಡಿಸ್ಕೊಡ್ತೀನಿ. ವ್ಲಾಗ್ ನೋಡ್ತಾಯಿರಿ ನೀವು, ದಯವಿಟ್ಟು ನನ್ನ ಚಾನಲ್ನ ನೋಡ್ತಾಯಿರಿ ಮತ್ತು ಸಪೋರ್ಟ್ ಮಾಡ್ತಾಯಿರಿ. ಈಗ ನೋಡಿ ಫುಲ್ಲು ತಣ್ಣಗಾಗಿದೆ ಸಾಂಬಾರ್ದು, ತೆಗೆದು ನೋಡ್ತಾ ಇದ್ದೀನಿ. ಚೆನ್ನಾಗೆಲ್ಲ ಬೆಂದ್ಕೊಂಡಿದೆ. ಪಾಪು ಕೂಡ ಎದ್ದಿದ್ದಾನೆ ನೋಡಿ. ಸ್ವಲ್ಪ ಬೇಳೆ ಗುಂಡು ತೊಗೊಂಡು ಚೆನ್ನಾಗಿ ಮುಚ್ಕೊತೀನಿ. ನನಗೆ ಜಾಸ್ತಿ ನುಣ್ಣಗೆ ಬೇಡ. ಯಾವ ಮಿಕ್ಸಿಗೆ ಹಾಕೋದು, ಒಬ್ಬೊಬ್ಬರು ಮಿಕ್ಸಿಗೆ ಹಾಕ್ತಾರೆ, ಒಬ್ಬೊಬ್ಬರು ಮ್ಯಾಶರ್ ತೊಗೊಂಡು ಇದು ಮಾಡ್ತಾರೆ. ಅದೆಲ್ಲದಕ್ಕಿಂತ ಇದು ತಗೊಂಡು ಚೆನ್ನಾಗಿ ಬೇಳೆ ಸಾರು ಮಾಡಿರೋದು ಟೇಸ್ಟು ಯಾವುದು ಬರಲ್ಲ. ಹಳೆ ಕಾಲದವ್ರದ್ದು ನೋಡಿ, ಇಲ್ಲ ಹಳ್ಳಿ ಮನೇಲಿ ನೋಡಿ, ಎಲ್ಲಿ ಯಾರ ಮನೇಲಿ ನೋಡಿದ್ರು ಇದಿರುತ್ತೆ. ಇದು ನಮ್ಮಮ್ಮಂಗೆ ಮದುವೆ ಆಗೋಸ್ರಲ್ಲಿ ಅವ್ರ ತವ್ರ ಮನೆಯವ್ರು ಕೊಟ್ಟಿದ್ರಂತೆ, ಹಾಗೆ ಇದೆ. ನೀವು ನನಗೆ ಪಾಪ ಆಯಿತು. ಮತ್ತೆ ಕೆಳಗಡೆ ಕುತ್ಕೊಂಡು ಮಾಡ್ಬೋದು. ನನ್ನ ಮಗ ಬರ್ತಾನೆ, ಕೈ ಇಕ್ತಾ ಇರ್ತಾನೆ, ಬಿಸಿ ಐತೆ. ಫ್ರೆಂಡ್ಸ್, ನಾನು ಇವಾಗ ಸಾಂಬಾರ್ಗೆ ಒಗ್ಗರಣೆ ಹಾಕೊತಿದ್ದೀನಿ ನೋಡಿ. ಎಣ್ಣೆ ಹಾಕ್ಕೊಳ್ತೀನಿ. ಎಣ್ಣೆ ಹಾಕ್ಕೊಂಡು ಜೀರಿಗೆ ಸಾಸಿವೆ ಹಾಕ್ಕೊಳ್ತೀನಿ. ಜೀರಿಗೆ ಸಾಸಿವೆ ಹಾಕ್ಕೊಂಡು ಇವಾಗ ಒಣಮೆಣ್ಸಿನ್ಕಾಯಿ, ಕರ್ಬೇವು ಸೊಪ್ಪು ಹಾಕ್ಕೊಂಡು ಅದಾದಮೇಲೆ ಬೆಳ್ಳುಳ್ಳಿ ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಯಾಕಂದರೆ ಫ್ರೈ ಆದ್ರೇ ಒಗ್ಗರಣೆಗೆ ತುಂಬ ಚೆನ್ನಾಗಿರೋದು. ಅದಾದಮೇಲೆ ಫ್ರೈ ಆಗಿದ ತಕ್ಷಣವೇ ನಾನು ಒಗ್ಗರಣೆ ಹಾಕ್ತೀನಿ. ಯಾವತ್ತೇ ಆಗಲಿ ಒಗ್ಗರಣೆನ ಪ್ಲೇಟ್ ಮುಚ್ಕೊಂಡು ಹಾಕಬೇಕು. ಒಬ್ಬೊಬ್ಬರು ಹಂಗೆ ಕುದಿಸ್ತಾರೆ, ಅದು ಅಷ್ಟು ಟೇಸ್ಟ್ ಬರಲ್ಲ. ಒಗ್ಗರಣೆ ಒಂದು ಸರಿ ಮುಚ್ಚಳ ಹಾಕ್ಬಿಟ್ಟು ನೋಡಿ, ತುಂಬ ಟೇಸ್ಟಾಗಿರುತ್ತೆ. ಅದಾದಮೇಲೆ ಸಾಂಬಾರು ಸು ಸುರಿಬಿಟ್ಟು ಆಮೇಲೆ ಸಾಂಬಾರ್ದು ಅದು ಫುಲ್ ಹಾಕ್ಬಿಟ್ಟು ಚೆನ್ನಾಗಿ ಮುಚ್ಚಿ ಕುದಿಸ್ಬೇಕು. ಒಂದೇ ಒಂದು ಕುದಿ, ಅವಾಗ ಟೇಸ್ಟಾಗಿರುತ್ತೆ. ಒಬ್ಬೊಬ್ಬರು ಮುಚ್ಚಳ ಮುಚ್ಚಳ ಹಾಗೆ ಕುದಿಸ್ತಾರೆ, ಅವಾಗ ಟೇಸ್ಟ್ ಇರಲ್ಲ. ಈ ಥರ ಒಂದ್ಸರಿ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ.
ಏನು ಮಾಡ್ತಿದ್ಯಾ ಗೋಕು?
ಹಾಕ್ತಾನೆ ಇಡ್ತಾನೆ ಅದ್ರಾಗ.
ಏನು ಮಾಡ್ತಿದೀಯಾ ಬಂಗಾರಿ? ಯಾವಾಗ ಮಾತಾಡೋದು ನೀನು? ಯಾವಾಗ ಮಾತಾಡೋದು? ಹಾಂ, ಕ್ಲೀನಾಗಿ ಹಾಕಿ ಫ್ರಿಜ್ಜಿಗೆ ಇಕ್ತಾ ಇದೀಯಾ? ಹ್ಞೂ, ಇಕ್ಕು ಬಾ, ಫ್ರಿಜ್ಜಲ್ಲಿ ಇಕ್ಕು ಬಾಮ್ಮ. ನೀಟಾಗಿ ಮುಚ್ಚು, ಮುಚ್ಚಲನ. ಹ್ಞೂ, ಅಯ್ಯೋ, ಇಕ್ಕು ತೆಗೆದು. ಹಾಂ, ಅದು ಮುಚ್ಚೋದೈತಾ? ನೀಟಾಗಿ ಮುಚ್ತಾನೆ ನೋಡಮ್ಮ ಅವನು.
ಹ್ಞೂ.
ಹ್ಞೂ, ಬಾ, ಇಕ್ಕು ಬಾ, ಫ್ರಿಜ್ಜಲ್ಲಿ ಇಕ್ಕು ಬಾ.
ಸೆಳೆ ಎಲ್ಲ ಸೆಳೆ ತನಕ ಗೊತ್ತಿಲ್ಲ.
ಹ್ಞೂ ಫ್ರೆಂಡ್ಸ್, ನಾನು ಯಾವ ಥರ nuggeKaisambar ಸಿಂಪಲಾಗಿ ಮಾಡಿದೆ ಅಂತ ನೀವು ನೋಡಿದ್ರಲ್ಲ. ನೀವು ಯಾವ ಥರ ನನ್ನ ಕಂಟೆಂಟ್ ಬಗ್ಗೆ ಮಾಡಬೇಕು ಅಂದರೆ ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳ್ಬೋದು. ನೀವು ಕಮೆಂಟ್ ಮಾಡಿದ್ರೆ ನನಗೂ ಕೂಡ ತುಂಬ ಖುಷಿ ಆಗುತ್ತೆ. ಯಾರೆಲ್ಲ ನೋಡ್ತಿದ್ದೀರಾ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Bye bye friends, thank you. Next ವೀಡಿಯೋದಲ್ಲಿ ಸಿಗ್ತೀನಿ.